ನಮಸ್ತೆ ಸ್ನೇಹಿತರೆ, ನಮ್ಮ ಮತ್ತೊಂದು ಇತಿಹಾಸದ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ಮಣ್ಣಿನ ಗಾಳಿಯಲ್ಲೇ ಶೌರ್ಯ ಗದ್ದುಗೆ ಹಾಕಿದವರು ಹಲಗಲಿ ಬೇಡರು. ಒಂದು ಹಳ್ಳಿಯ ಹೆಸರನ್ನೇ ದೇಶದ ಇತಿಹಾಸದಲ್ಲಿ ಅಮರ ಮಾಡಿದ ಶೌರ್ಯವೀರರು ಹಲಗಲಿ ಬೇಡರು. ಬ್ರಿಟಿಷರ ಗುಂಡಿಗೂ ಮಣಿಯದೆ ತೋಳಸಿಡಿಯ ಸಿಡಿಲಿನಿಂದ ಇತಿಹಾಸ ಬರೆದವರು ಹಲಗಲಿ ಬೇಡರು. ನಾನು ಹೇಳಲು ಹೊರಟಿರುವ ಇತಿಹಾಸ ಹಲಗಲಿ ಬೇಡರ ಇತಿಹಾಸ. ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಹದಿನೆಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಸಮರವನ್ನು ಭಾರತದ ಮೊದಲ ಬೃಹತ್ ಹೋರಾಟವೆಂದು ಪರಿಗಣಿಸಲಾಗುತ್ತದೆ. ಈ ಸಮರದ ಪ್ರತಿಧ್ವನಿ ಕರ್ನಾಟಕದಲ್ಲಿಯೂ ಕೇಳಿಸಿತು. ಅದರಲ್ಲೂ ಹಾವೇರಿ ಜಿಲ್ಲೆಯ ಹಲಗಲಿ ಗ್ರಾಮದಲ್ಲಿದ್ದ ಬೇಡರು ಮಹತ್ವದ ಪಾತ್ರ ವಹಿಸಿದ್ದರು. ಬೇಡರು ಶಿಕಾರಿ ಸಮುದಾಯದವರು. ಇವರ ಜೀವನ ಬೇಟೆ, ಕಾಡು ಸಂಸ್ಕೃತಿ ಮತ್ತು ಶಸ್ತ್ರಾಸ್ತ್ರಗಳ ಬಳಕೆಯೊಂದಿಗೆ ಬೆಸೆದುಕೊಂಡಿತ್ತು. ಬಿಲ್ಲು, ಬಾಣ, ಕತ್ತಿ, ಗನ್ ಇವು ಇವರ ದಿನನಿತ್ಯದ ಬದುಕಿನ ಅವಿಭಾಜ್ಯ ಅಂಗಗಳಾಗಿದ್ದವು. ಹದಿನೆಂಟುನೂರ ಐವತ್ತೇಳರಲ್ಲಿ ಬ್ರಿಟಿಷರು ಬೃಹತ್ ಸ್ವಾತಂತ್ರ್ಯ ಹೋರಾಟವನ್ನು ಎದುರಿಸುತ್ತಿದ್ದರು. ಬಂಡೆಗಳನ್ನು ತಡೆಯುವ ಉದ್ದೇಶದಿಂದ ಜನರಿಂದ ಶಸ್ತ್ರಾಸ್ತ್ರಗಳನ್ನು ಹಸ್ತಾಂತರಿಸುವಂತೆ ಆದೇಶ ಹೊರಡಿಸಿದರು. ಈ ಆದೇಶ ಹಲಗಲಿ ಬೇಡರ ಬದುಕಿಗೆ ನೇರ ಆಘಾತವಾಯಿತು. ಬೇಡರು ಈ ಆದೇಶವನ್ನು ತಿರಸ್ಕರಿಸಿದರು. ನಮ್ಮ ಬದುಕೇ ಶಸ್ತ್ರಗಳಲ್ಲಿದೆ, ನಾವು ಅವುಗಳನ್ನು ಬಿಡುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದರು. ಹಳ್ಳಿ ಹಿರಿಯರ ನೇತೃತ್ವದಲ್ಲಿ ಜನರು ಒಟ್ಟಾಗಿ ಹೋರಾಟಕ್ಕೆ ಸಜ್ಜಾದರು. ಬ್ರಿಟಿಷರು ಹಲಗಲಿ ಗ್ರಾಮವನ್ನು ಸುತ್ತುವರಿದು ದಾಳಿ ನಡೆಸಿದರು. ಬೇಡರು ಧೈರ್ಯದಿಂದ ಬಿಲ್ಲು, ಬಾಣ, ಕತ್ತಿ ಹಿಡಿದು ಪ್ರತಿದಾಳಿ ಮಾಡಿದರು. ಮಹಿಳೆಯರೂ ಈ ಹೋರಾಟದಲ್ಲಿ ಪಾಲ್ಗೊಂಡರು. ತೀವ್ರ ಹೋರಾಟದ ಬಳಿಕ ಬ್ರಿಟಿಷರ ದೊಡ್ಡ ಸೇನೆ ಗ್ರಾಮವನ್ನು ವಶಪಡಿಸಿಕೊಂಡಿತು. ಅನೇಕ ಬೇಡರನ್ನು ಬಂಧಿಸಿ ಮರಕ್ಕೆ ನೇಣು ಹಾಕಿ ಕೊಲ್ಲಲಾಯಿತು. ಹಳ್ಳಿಯ ಮೇಲೆ ಕ್ರೂರ ದಮನ ನಡೆಸಲಾಯಿತು. ಹೋರಾಟ ಸೋತರೂ ಅವರ ಧೈರ್ಯ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಚಿರಸ್ಮರಣೀಯವಾಯಿತು. ಹಲಗಲಿ ಬೇಡರ ಹೋರಾಟ ಕರ್ನಾಟಕದಲ್ಲಿ ಹದಿನೆಂಟುನೂರ ಐವತ್ತೇಳರ ಸಮರದ ಪ್ರತಿಫಲನ. ಸಾಮಾನ್ಯ ಜನರು ಸ್ವಾತಂತ್ರ್ಯಕ್ಕಾಗಿ ಜೀವ ಬಲಿದಾನ ಮಾಡಿದ್ದಕ್ಕೆ ಇದು ಪ್ರಬಲ ಸಾಕ್ಷಿ. ಇಂದಿಗೂ ಹಾವೇರಿ ಜಿಲ್ಲೆಯ ಹಲಗಲಿಯಲ್ಲಿ ಹಲಗಲಿ ಬೇಡರ ಸ್ಮಾರಕ ಇದೆ. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.